ಹಾಯ್, ನಮಸ್ಕಾರ. ಬಂದ್ರ ಇವತ್ತೇನು ಸುದ್ದಿ ಅಂದರೆ, ನಮ್ಮ RCB ಟೀಮ್ ಕರ್ನಾಟಕದಲ್ಲಿ ತುಂಬ ಹಾವಳಿ ಅವ್ರದ್ದೇ ಆರ್ ಸಿ ಬಿದೇ ಇದೆ. ಯಾಕೆಂದರೆ ಮತ್ತು ಕೊನೆಗೆ ಪಂಜಾಬ್ ಮತ್ತು RCB ಟೀಮ್ ಇಬ್ಬರ ನಡುವೆ RCB ಹದಿನೆಂಟು ವರ್ಷಗಳಿಂದ RCB ಯಾವಾಗ ಗೆಲ್ಲುತ್ತೆ ಅಂತ ಕಾಯ್ತಾ ಆ ಪಂಜಾಬ್ ಜೊತೆ RCB ಗೆದ್ದಾಯಿತು. ಹಾಗಾಗಿ ಆ ಗೆದ್ದ ಖುಷಿಯಲ್ಲಿ ನಮ್ಮ ಸಿದ್ದರಾಮಯ್ಯ ಜೊತೆ ಹಂಚ್ಕೋಬೇಕು ಅಂತ ಬೆಂಗಳೂರಿಗೆ ಹೊರಟರು. ಅಲ್ಲಿ ಅಲ್ಲ ಜೂನ್ ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಲ್ಲಿ ಬೆಳಗ್ಗೆ ಹೋಟೆಲ್ಗೆ ಹೋಗಿ ಊಟ ಎಲ್ಲ ಮಾಡಿ ಹೋಗೋಕೆ ಪ್ರಯಾಣ ಸಾಗಿದರು. ಅಲ್ಲಿ ಮತ್ತು ಕೊನೆಗೆ ವಿಧಾನಸೌಧ ವಿಧಾನಸೌಧ ಮುಂದೆ ಆ ಆಚರಣೆ ಮಾಡೋಣ ಅಂತ ಡಿ ಕೆ ಶಿವಕುಮಾರ್ ಎಲ್ಲರೂ ಹೇಳಿ ಅಲ್ಲೇ ತರಿಸ್ಕೊಂಡ್ರು ಮತ್ತು ಅಲ್ಲೇ ಕರ್ಸ್ಕೊಂಡ್ರು. ಮತ್ತು ಅಲ್ಲಿ ತುಂಬ ಜನರು ಬರ್ತಾರೆ ಅಂತ ಸುಮಾರು ಮೂರು ನಾಲ್ಕು ಲಕ್ಷಗಳು ಜನರು ಬಂದಿದ್ರು. ಅಲ್ಲಿ ತುಂಬ ಘಟನೆ ಕೂಡ ನಡೆದಿತ್ತು. ಈ ಕಡೆ ಹನ್ನೊಂದು ಜನ ಸಾವು ತಪ್ಪಿದ್ದರು ಮತ್ತು ಈ ಕಡೆ ಆ ಸನ್ಮಾನ ಮಾಡುತ್ತಾ ತುಂಬಾ ಜನರ ಜೊತೆ ಖುಷಿಯಾಗಿ ಇದ್ರು. ಮತ್ತು ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಮೊಮ್ಮಕ್ಕಳು ಎಲ್ಲರೂ ಬಂದಿದ್ರು. ಅಲ್ಲಿ ಅಲ್ಲಿ ಬಂದು ಎಲ್ಲ ತಗ್ಸಿ ಮತ್ತು ಒಳಮನ್ನ ಮಾಡಿದ್ರು. ಆದ್ರೆ ನಲವತ್ತು ಸಾವಿರ ಎಪ್ಪೆಟ್ಟುಕೊಂಡಿದ್ದರು. ಆ ಹನ್ನೊಂದು ಜನ ಸಾವನ್ನು ತಪ್ಪಿದರು ಮತ್ತು ಎಲ್ಲ ಗೊತ್ತಿದ್ರು. ಆ ಸಿದ್ದರಾಮಯ್ಯರು ಕೂಡ ಏನು ಮಾಡೋಕ್ಕಾಗ್ಲಿಲ್ಲ. ಆಮೇಲೆ ಆ Virat Kohli ಎಲ್ಲ ಅವ್ರ ಟೀಮ್ ಹೋದ್ಮೇಲೆ ಅವ್ರಿಗೆ ವಿಷಯದ ಗಮನಕ್ಕೆ ಬಂದ ಮೇಲೆ ಅವರು ಕೂಡ ತುಂಬಾ ದುಃಖವಾಗಿ ದುಃಖಕೊಂಡರು. Virat Kohli ನಾನು ಮನೆಗೆ ಒಂದೊಂದು ಕೋಟಿ ಕೊಟ್ಟಿದ್ದೀನಂತ, ಅದು ನಿಜಾನೋ ಸುಳ್ಳೋ ಗೊತ್ತಿಲ್ಲ. ಆದ್ರೆ ಈ ಘಟನೆ ಮಾತ್ರ ನಡೆದಿದ್ದು ನಿಜಾನೇ. ಹಾಗಾಗಿ ಈ ಚರಿತ್ರೆಯನ್ನು ಇಲ್ಲೇ ಮುಗಿಸಿ ಮುಗಿಸೋಣ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸುದ್ದಿಯಲ್ಲಿ ಸಿಗೋಣ.